ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇದೇನಂತೀರಾ? ಇದು ಧಾರವಾಡದಲ್ಲಿ ಕಲಘಟಗಿ ರೋಡಲ್ಲಿ ಇರುವಂತಹ ಬೆಲ್ಲದ ನಗರ. ಈ ಬೆಲ್ಲದ ನಗರದಲ್ಲಿ ನಾವು ವಾಸಿಸ್ತಾ ಇರೋದು. 4 ಅಂತಸ್ತಿನ ಅಪಾರ್ಟ್ಮೆಂಟ್ ಇದೆ ಇಲ್ಲಿ. ಇಲ್ಲಿಗೆ ಇವತ್ತು ಯಾರು ಬಂದಿದ್ರು ಗೊತ್ತಾ? ಧಾರವಾಡದ DC ದಿವ್ಯಾ ಪ್ರಭು, ಆಮೇಲೆ ಕರ್ನಾಟಕದ ಮಿನಿಸ್ಟರ್ ಶ್ರೀಯುತ ಜಮೀರ್ ಅಹಮದ್ ಖಾನ್ ಸರ್, ಆಮೇಲೆ ನಮ್ಮ ಹುಬ್ಳಿ ಧಾರವಾಡ ವೆಸ್ಟ್ MLA ಶ್ರೀಯುತ ಅರವಿಂದ್ ಬೆಲ್ಲದ್ ಸರ್. ಹೀಗೆ ಭಾಳ ಮಂದಿ ಬಂದಿದ್ದರು. ನಾವೆಲ್ಲ ಸೇರಿದ್ವಿ. ಸೇರಿ ನಮ್ಮ ನಮ್ಮ ಸಮಸ್ಯೆನೆಲ್ಲ ಹೇಳಿದ್ವಿ. ಪ್ರತಿ ಎಲ್ಲ ಬ್ಲಾಕ್ನಲ್ಲೂ ಏನೇನು ಸಮಸ್ಯೆ ಇದೆ ಅವನ್ನೆಲ್ಲ ಹೇಳ್ಕೊಂಡ್ವಿ. ಅವನ್ನೆಲ್ಲ ನಾವು ಪರಿಹಾರ ಮಾಡ್ತೀವಿ ಅಂಥೇಳಿ ಮಾತು ಕೊಟ್ಟರು. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇವರೇ ಜಮೀರ್ ಅಹಮದ್ ಖಾನ್ ಸರ್.
ಹೇಳಾವಲ್ ಹೆಂಗ್ ಬಿಡಂಗಿಲ್ಲ ಅವ್ರ. ಆ ಕಡೆ ಕಲ್ಲು ಹಚ್ಚಿಲ್ಲ, ಮನಿ ಮುಂದೆ ಏನಿಲ್ಲ, ಪ್ರಾಬ್ಲಮ್ ಎಲ್ಲ ಹೇಳ್ಬೇಕು ಒಬ್ಬರು. ಬರೇ ನೀರಿಂದ ಅಟ್ಟ ಹೇಳಿ.
ಕಲ್ಲದು ಜೋಡ್ಸಿದ್ ಹೇಳ್ರಿ.
ಕಲ್ಲ ಗಿಲ್ಲ ಇನ್ನೂ ಒಬ್ಬೊಬ್ರು ಮನಿ ಬಾಕಲ್ದಾಗ ಜೋಡಿಸಿಲ್ಲ. ನೀರಿಂದ ನೀರ್ ಎಲ್ಲಿ ಓಡಿ ಹೋಗುದಿಲ್ಲ.
ಜೀವ ನೀರನ್ನ ಇದ್ರನ ಜೀವ.
ಹಾ. ಅಲ್ಲ, ಆ ಕಡೆ
ಒಬ್ಬೊಬ್ರು ಒಬ್ಬೊಬ್ರು ಎಲ್ಲಾರು
ಗುಡ್ಡದ ಮ್ಯಾಗಿನ್ ನೀರ್ ಬರ್ತೈತಲ್ಲ ರೋಡಿಗೆ, ಮಳಿ ಬಂದಾಗ ಅದ.
ಒಬ್ರು ಹೇಳ್ರಿ. ಒಬ್ಬೊಬ್ರ.
ಎಲ್ಲ ಅದೇ ರೀ.
ಏಕ ಗುಡ್ಡದ ನೀರ್ ಐತಿ, ಎಲ್ಲ ಬರ್ತದಂತ ಹೇಳು.
ಬಾಗಲ್ದಾಗ ಕಲ್ಲನ್ನು ಹಚ್ಚಿಲ್ಲ, ಏನಿಲ್ಲ, ಹಂಗ ಐತಿ.
ಸಾವಕಾಶ ಮಾತಾಡ್ರಿ, ಸಾವಕಾಶ ಮಾತಾಡ್ರಿ.
ಒಬ್ರೊಬ್ರು ಮಾತಾಡ್ರಿ, ಎಲ್ಲ ಮಾತು ಕೇಳಕ್ ಆಗೋದಿಲ್ಲ ಅವ್ರಿಗೆ.
ಎಷ್ಟು ಸರಳ ವ್ಯಕ್ತಿ ಇವರು, ಕನ್ನಡದಲ್ಲೇ ಸರಾಗವಾಗಿ ಮಾತನಾಡಿದರು. ಆಮೇಲೆ ಶ್ರೀಯುತ ಅರವಿಂದ್ ಬೆಲ್ಲದ್ ಸರ್ ಹತ್ರ ಹೇಳಿ ಅವರ ಪ್ರಾಬ್ಲಮ್ ಏನೇನಿದೆ ಎಲ್ಲವ ಸರಿ ಮಾಡಿಕೊಡ್ರಿ ಅಂಥೇಳಿ ಟೈಮ್ ತೊಗೊಂಡ್ರು. ಡಿಸೆಂಬರ್ ತನಕವ ಎಲ್ಲ ಮಾಡಿಕೊಡ್ತೇವೆ ಅಂಥೇಳಿ. ಹಾಗಾಗಿ ನೋಡಬೇಕು, ಡಿಸೆಂಬರ್ ತನಕ ಕಾದು ನೋಡಬೇಕು.
ಇವರೇ ಧಾರವಾಡ ಡಿಸ್ಟಿಕ್ನ DC ದಿವ್ಯಾ ಪ್ರಭು. ಒಬ್ಬ ಹೆಣ್ಮಗಳು DC ಆಗಿದ್ದಾರೆ ಅಂದರೆ ಎಷ್ಟು ಖುಷಿಯಾಗತ್ತೆ ಅಲ್ವಾ? ಆದರೆ ಈಗಿನ ಕಾಲದ ಹೆಣ್ಮಕ್ಳು ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಇದ್ದಾರೆ. ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ ಹೆಣ್ಮಕ್ಳು ಮೇಲುಗೈ ತೋರಿಸ್ತಾ ಇದ್ದಾರೆ. ಹೆಣ್ಮಕ್ಳು ನಂಬಿಕೆಯನ್ನು ಉಳಿಸ್ಕೋತಾ ಇದ್ದಾರೆ. ಇಲ್ಲಿ ಶಾಲ್ಮಲಾ ನದಿಯ ಉಗಮ ಸ್ಥಾನವಿದೆ. ಇಲ್ಲಿ ಕಾಣ್ತಾ ನೋಡ್ರಿ ಕೆರೆ, ಅದು ಮೇಲ್ಗಡೆಯಿಂದ ಶಾಲ್ಮಲಾ ನದಿ ಉಗಮ ಸ್ಥಾನದಿಂದ ಬಂದಿದ್ದು. ಇಲ್ಲಿ ಸೀನ್ರಿ ತುಂಬ ಚೆನ್ನಾಗಿದೆ, ಹವಾಮಾನ ತುಂಬ ಚೆನ್ನಾಗಿದೆ. ಗೌರ್ಮೆಂಟು ಅನುಕೂಲ ಏನೋ ಮಾಡಿಕೊಟ್ಟಿದೆ, ಆದರೆ ಸ್ವಚ್ಛತೆ ನಾವು ಇಟ್ಕೋಬೇಕಲ್ವಾ? ಹಾಗಾಗಿ ಪ್ರತಿಯೊಬ್ಬರೂ ಇಲ್ಲಿ ಸ್ವಚ್ಛತೆಯನ್ನು ಕಾಪಾಡೋಣ. ಇಲ್ಲಿ ನಡೆಯುವ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಎಲ್ಲರೂ ಭಾಗಿಯಾಗೋಣ. ಪ್ರತಿಯೊಬ್ಬರೂ ಅಣ್ಣ ತಂಗಿ ಅಕ್ಕ ತಮ್ಮ ಅನ್ನೋ ಭಾವನೆಯಿಂದ ಇರೋಣ.
L&T Rayapur tank ಕಟ್ತಾ ಇದ್ವಿ ಮೇಡಮ್. ಅದು ಅಲ್ಲಿಂದ L&T connection ಆದಮೇಲೆ ನಾವು ರೆಗ್ಯುಲರ್ ಕೊಡ್ತೀವಿ ಮೇಡಮ್. ಈಗ ಸದ್ಯಕ್ಕೆ ನಾವು ಬೋರ್ವೆಲ್ ಮತ್ತು ಟ್ಯಾಂಕರ್ ಮೂಲಕ ಕೊಡ್ತಾ ಇದ್ದೀವಿ.
ಸರ್, ಅದು ಬೋರ್ವೆಲ್ ಕೊಟ್ರು.
ಎಸ್.
ಅವ್ರು ಕೇಳ್ತಾ ಇರೋದು ಎಲ್ಲಾರು ಇಲ್ಲಿಗೆ ಬಂದು ತಗೊಂಡು ಹೋಗಬೇಕಾದ್ರೆ ಮನೆ ಮನೆಗೆ, ಒಂದೊಂದು ಅಪಾರ್ಟ್ಮೆಂಟ್ಗೆ ಒಂದು ಕೊಟ್ರೆ ಅಲ್ಲಲ್ಲಿಂದ.
ಸ್ವಲ್ಪ ಒಳ್ಳೇದು ಒಳ್ಳೇದು ಒಳ್ಳೇದು.
ಎತ್ತರದಲ್ಲಿ ಈಗ ಎಕ್ಸಿಸ್ಟಿಂಗ್ ಪೈಪ್ಲೈನ್ ಈಗ ಪ್ರೆಸೆಂಟ್ ಪ್ರೆಷರ್ಗೆ ಇಲ್ಲಿ ಬರೋ ನೀರು ಬರಲ್ಲ ಮೇಡಮ್. ಈಗ ನಮ್ದು ಮೇನ್ ಇನ್ನೊಂದು ಮೇನ್ ಲೈನ್ ತೊಗೊಂಡು ಮೇಡಮ್, ಅದು ತೊಗೊಂಡಾಗ ಇಲ್ಲಿ ರಾಯಪುರ ಟ್ಯಾಂಕ್ ಮೇಡಮ್.
ಇಲ್ಲೊಬ್ಳು ಪುಟ್ಟ ಹುಡುಗಿ ನೋಡ್ರಿ, ಸರ್ ಜೋಡಿ ನಿಂತು ತಾನೇ ತನ್ನ ಸಮಸ್ಯೆಯನ್ನು ಹೇಳ್ಕೊಂಡ್ಲು. ನಮಗೆ ಸ್ಕೂಲ್ ಬಸ್ ಇಲ್ಲ, ಆಮೇಲೆ ವಾಪಸ್ ಎಲ್ಲರೂ ಬರುವಾಗ ಕತ್ಲೆ ಆಯ್ತಂದರೆ ಸ್ಟ್ರೀಟ್ ಲೈಟ್ ಇಲ್ಲ, ಹೀಗೆಲ್ಲವ. ಅದೆಲ್ಲ ನೋಡಿ ಸರಿಗೆ ತುಂಬಾ ಖುಷಿಯಾಯಿತು. ಆಯಿತು, ಇಲ್ಲಿ ಸಮಸ್ಯೆ ನಾನು ಬೇಗ ಪರಿಹರಿಸ್ತೀನಿ ಅಂತೇಳಿ ಹೊರಟೋದ್ರು.